ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ I C L ಕಂಪನಿಯ Facebook ಪೇಜ್ಗೆ ಸ್ವಾಗತ. ನನ್ನ ಹೆಸರು ರಾಹುಲ್, ನಾನು I C L ಕಂಪ್ನಿಯಲ್ಲಿ ರೀಜನಲ್ ಅಗ್ರೋನಮಿಸ್ಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಾವು ಶಿರಗುಪ್ಪ ತಾಲೂಕಿನ ಒಂದು ಹಳೆಕೋಟೆ ಗ್ರಾಮದಲ್ಲಿದ್ದೀವಿ. ಈ ಗ್ರಾಮದಲ್ಲಿ ರಾಜಶೇಖರ್ ಅನ್ನುವಂಥ ರೈತರು ತಮ್ಮ ತೊಗರಿ ಬೆಳೆಗೇನಿದೆ ನಮ್ಮ I C L ಕಂಪ್ನಿಯ ಪಾಲಿಸಲ್ಫೇಟ್ ಮತ್ತು ನ್ಯೂಟ್ರಿವಾಂಟ್ ಸ್ಟಾರ್ಟರ್ ಗೊಬ್ಬರವನ್ನು ಬಳಸಿದ್ದಾರೆ. ಈ ಒಂದು ಗೊಬ್ಬರಗಳನ್ನು ಬಳಸಿದ ಮೇಲೆ ಅವರಿಗೆ ಬೆಳೆಯಲ್ಲಿ ಒಂದು ಹೆಚ್ಚಿನ ಬೆಳವಣಿಗೆ ಮತ್ತು ಚಿಗುರು ಹಾಗೂ ಒಂದು ಬೆಳೆಯಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ರೋಗನೂ ಕಡಿಮೆ ಇದೆ. ಹಾಗಾಗಿ ಅವರ ಒಂದು ಅನಿಸಿಕೆ ಕೇಳಲಿಕ್ಕೆ ನಾವು ಇವತ್ತು ಅವರ ಹೊಲ್ ಹೊಲದಲ್ಲಿದ್ದೀವಿ. ಬನ್ನಿ, ಅವರ ಪರಿಚಯನ ಮಾಡ್ಕೊಳ್ಳೋಣ. ನಮಸ್ಕಾರ ರೈತರೆ, ನಿಮ್ಮ ಪರಿಚಯ ಮಾಡ್ಕೊಳ್ರಿ.
ನಮಸ್ಕಾರ ರೈತ ಬಾಂಧವರು ನಮಸ್ಕಾರ. ನನ್ನ ಹೆಸರು ರಾಜಶೇಖರ ಗೌಡ ಅಂತೇಳಿ, ಹಳೆಕೋಟೆ ಗ್ರಾಮ, ಸಿರುಗುಪ್ಪ ತಾಲೂಕು, ಬಳ್ಳಾರಿ ಡಿಸ್ಟಿಕ್.
ಈಗ ತಮ್ಮದು ಎಷ್ಟು ಎಕರೆ ಜಮೀನು ಐತ್ರಿ ಒಟ್ಟಾರೆ?
ಸರ್, ನಾವು ಹತ್ತು ಎಕರೆ ಮಾಡ್ತೀವಿ ಸರ್.
ಹತ್ತು ಎಕರೆ. ಯಾವ್ಯಾವ ಬೆಳೆ ಬೆಳಿತೀರಿ ನೀವು ರೀ?
ಸರ್, ತೊಗರಿ, ಹತ್ತಿ, ಚಿಲ್ಲಿ, ಆಮೇಲೆ ಪಾಮ್ ಟ್ರೀ ಇದೆ ಸರ್ ನಮ್ಮದು.
ಹ್ಞೂ ರೀ. ಈಗ ನೀವು ತೊಗರಿ ಬೆಳೆ ಒಳಗೆ ಯಾವ್ಯಾವ ರೀತಿ ಗೊಬ್ಬರಗಳನ್ನು ಬಳಸಿದ್ರಿ?
ಸರ್, ನಾವು ನಲವತ್ತು ನಲವತ್ತೈದು ದಿನದ ಒಳಗಡೆ ಒಂದು ಚೀಲ I C ಎಲ್ದು ಪಾಲಿಸಲ್ಪೇಟ್ ಹಾಕಿದ್ದೀನಿ ಸರ್, ಒಂದು ಚೀಲ ಡಿ ಎ ಪಿ ಹಾಕಿದ್ದೀನಿ ಸರ್.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಈ ಬೆಳೆ ಭಾಳ ಚಿಕ್ಕದೈತೆ ಸರ್. ಆಮೇಲೆ ಭೂಮಿ ಫಲವತ್ತತೆಯೂ ಫಲವತ್ತತೆಯೂ ಕಡಿಮೆ ಐತೆ ಸರ್.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಆಮೇಲೆ ಇದು ಭಾಳ ನೆಟೆ ಹೋಗ್ತದೆ ಸರ್.
ಹ್ಞೂ ಹ್ಞೂ ರೀ.
ಈ ವರ್ಷ ನಮಗೆ ಅದು ಪ್ರಾಬ್ಲಮ್ ಕಾಣ್ತಾ ಇಲ್ಲ ಸರ್.
ಹಾಂ ಹಾಂ ರೀ.
ಒಳ್ಳೆ ಚೆನ್ನಾಗಿ ಹಚ್ಚ ಹಸಿರಾಗಿದೆ. ಆಮೇಲೆ ಗಿಡನೂ ಒಳ್ಳೆ ಚೆನ್ನಾಗಿ ಗ್ರೋತ್ ಬಂದಿದೆ ಸರ್.
ಹ್ಞೂ ರೀ.
ಬೇರೆ ಹೊಲದಲ್ಲೆಲ್ಲ ನೋಡಿದ್ರೆ ಭಾಳ ಡಿಫ್ರೆನ್ಸ್ ಇದೆ ಸರ್.
ಹಾಂ. ಈ ಪಾಲಿಸಲ್ಫೇಟ್ ಉಪಯೋಗ ಮಾಡಿದ್ದಿಂದ ನಿಮಗೆ ನೆಟೆ ರೋಗ ಏನಿತ್ತು ಅದನ್ನು ಕಂಟ್ರೋಲ್ ಬಂದೈತೆ ಅಂತ ಅನ್ನಿಸ್ತೈತೆ.
ನಾವು ಪಾಲಿ ಹಾಂ ಆಮೇಲೆ ಭೂಮಿಗೆ ಬೇಕಾದಂಥ ಪೋಷಕಾಂಶಗಳು ಇದೆ ಸರ್. ಇದರಲ್ಲಿ ಪಾಲಿಸಲ್ಫೇಟ್ನಲ್ಲಿ ಕ್ಯಾಲ್ಸಿಯಮ್ಮು, ಪೊಟ್ಯಾಶು, ಮೆಗ್ನೀಸಿಯಮ್ಮು, ಆಮೇಲೆ ಸಲ್ಫರ್ ಇದೆ ಸರ್.
ಹೌದು ರೀ. ಸಲ್ಫರ್ ಇರುತ್ತೆ. ಹ್ಞೂ ರೀ.
ಅದು ಆ ಸಲ್ಫರ್ ಕೊಟ್ಟದಕ್ಕೆ ಪೋಷಕಾಂಶನೇ ಕಡಿಮೆ ಆಗಿಬಿಟ್ಟು ಸರ್ ಭೂಮಿ.
ಹ್ಞೂ ರೀ.
ನಾವು ಬೇರೆ ಗೊಬ್ಬರ ಎಲ್ಲ ಹಾಕಿದರೆ ಭೂಮಿ ಫಲವತ್ತತೆನೇ ಕಡಿಮೆ ಆಗಿತ್ತು.
ಹೌದು.
ಈ I C L ಅವ್ರು ಬಂದು ಪಾಲಿಸಲ್ಫೇಟ್ ಹಾಕಿ ನೀವು ಎಲ್ಲಪ್ಪ ತೊಗರಿಗೆ ಯಾರು ಹಾಕ್ತಾರಂದ್ರೆ ಇಲ್ಲ ಹಾಕಿ ಒಂದ್ಸರಿ ಅಂತಂದರೆ ಏ ಒಳ್ಳೆ ಚೆನ್ನಾಗಿ ಕಾಣಕತ್ತೈತೆ ಸರ್ ಬೆಳೆ.
ಹ್ಞೂ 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 ಹೌದು. ಹೋದ ವರ್ಷಕ್ಕೂ ನಿಮ್ಗೆ ಈ ವರ್ಷಕ್ಕೂ ಒಂದು ಬೆಳೆ ಒಳಗೆ ವ್ಯತ್ಯಾಸ ಅನ್ಸಾಕತೈತೆ ಅಂತ ಹೇಳ್ತೀರಿ.
ಹೋದ ವರ್ಷ ಭಾಳ ನೆಟೆಗೆ ಹೋಗ್ಬಿಟ್ಟಿತ್ತು ಸರ್. ಈ ವರ್ಷ ಒಂದು ಗಿಡನೂ ನೆಟೆಗೆ ಹೋಗಿಲ್ಲ ಸರ್.
ಹ್ಞೂ ಹ್ಞೂ ರೀ. ಈ ಈ ವರ್ಷನೂ ಮಳೆ ಸಾಕಷ್ಟು ಆದರೂ ಕೂಡ ಏನೈತಿ ನಿಮಗೊಂದು ಬೆಳೆ ಒಳಗೆ ರೋಗ ನಿರೋಧಕ ಶಕ್ತಿ ಐತಿ, ಆರೋಗ್ಯವಾಗಿ ಐತೆ ಅಂತ ಹೇಳ್ತೀರಿ ಬೆಳೆ.
ಹಾಂ ಹಾಂ ಸರ್, ಒಳ್ಳೆ ಚೆನ್ನಾಗಿದೆ ಸರ್ ಬೆಳೆ.
ಈಗ ಪಾಲಿಸಲ್ಫೇಟ್ ಆದ್ಮೇಲೆ ನೀವು ಒಂದು ನಮ್ದು I C L ಕಂಪ್ನಿದು ನ್ಯೂಟ್ರಿವಾಂಟ್ ಸ್ಟಾರ್ಟರ್ ಅಂತೇಳಿ ಸ್ಪ್ರೇ ಮಾಡಿರಿ. ಇದು ಹನ್ನೊಂದು ಮೂವತ್ತಾರು ಇಪ್ಪತ್ನಾಲ್ಕು ಮತ್ತು ಸೂಕ್ಷ್ಮ ಪೋಷಕಾಂಶ ಇರುವಂಥ ಗೊಬ್ಬರ. ಈ ಇದನ್ನು ಸ್ಪ್ರೇ ಮಾಡಿದ್ಮೇಲೆ ನಿಮ್ಗೆ ಯಾವ ರೀತಿ ವ್ಯತ್ಯಾಸ ಅನ್ನಿಸ್ತ್ರಿ ಬೆಳೆ ಒಳಗೆ?
ಇದು ಸ್ಪ್ರೇ ಮಾಡಿದಾಗ ಏನು ಸರ್, ಈ ಬೆಳೆ ನಮಗೆ ಭಾಳ ಬೆಳವಣಿಗೆ ಭಾಳ ಕಡಿಮೆ ಐತೆ ಸರ್.
ಈಗ ನ್ಯೂಟ್ರಿವಾಂಟ್ ಸ್ಟಾರ್ಟರನ್ನು ಬಳಸಿದ್ರಿ ನೀವು ನಮ್ದು, ಇದರಿಂದ ನಿಮ್ಗೆ ಬೆಳೆ ಒಳಗೆ ಯಾವ ರೀತಿ ವ್ಯತ್ಯಾಸಗಳನ್ನು ಅನಿಸುತ್ರಿ?
ಹಾಂ ಸರ್, ಇದರಿಂದ ಬೆಳೆ ವ್ಯತ್ಯಾಸ ಏನಂದರೆ ಸರ್, ಇದರಲ್ಲಿ ಫಸ್ಟ್ ಆಫ್ ಆಲ್ ಗಮ್ಮ ಇದೆ ಸರ್, ಗಮ್ ಇದೆ.
ಹ್ಞೂ
ಹದಿನಾಲ್ಕರಿಂದ ಹದಿನೈದು ದಿನದೊಳವರೆಗೂ ಎಲೆ ಮೇಲೆ ಬಿದ್ದರೆ ಸ್ಪ್ರೆಡ್ ಆಗಿ ಗೊಬ್ಬರ ಲಾಸ್ ಆಗಲಾರ್ದಂಗೆ ಕೆಲಸ ಮಾಡುತ್ತೆ ಸರ್, ಜಾಸ್ತಿ ದಿನವರೆಗೂ ಕೆಲಸ ಮಾಡುತ್ತೆ ಸರ್.
ಹ್ಞೂ ಹ್ಞೂ ಜಾಸ್ತಿ ದಿನಗಳವರೆಗೆ ಕೆಲಸ ಮಾಡ್ತೈತೆ ನಿಮಗೆ. ಹೌದು. ಹ್ಞೂ
ಪ್ಲಸ್ ಪಾಯಿಂಟ್ ಏನಂದರೆ, ಬೇರೆವೆಲ್ಲ ಸ್ಪ್ರೇ ಮಾಡಿದ್ರೆ ಎರಡು ಸ್ಪ್ರೇ ತೊಗೋಬೇಕಾಗ್ತದೆ, ಲೇಬರ್ ಕಾಸ್ಟನ್ನು ಎಕ್ಸ್ಟ್ರಾ ಆಗುತ್ತೆ.
ಹ್ಞೂ ಹೌದು. ಹೌದು.
ಇದು ಸ್ಪ್ರೇ ಮಾಡೋ ಹೆಂಗಿದ್ರೆ ಲೇಬರ್ ಖರ್ಚು ಕಡಿಮೆ ಆಗುತ್ತೆ, ಹದಿನೈದು ದಿನದವರೆಗೂ ಬೆಳೆ ಸಮೃದ್ಧಿಯಾಗಿರುತ್ತೆ.
ಹೌದು.
ಎಲೆ ಮೇಲೆ ಬಿದ್ದರೆ ಎಲ್ಲ ಎಲೆ ಒಳಗೂ ಸ್ಪ್ರೆಡ್ಡಿಂಗ್ ಆಗುತ್ತೆ ಸರ್.
ಹೌದು.
ಎಕ್ಸ್ಪೆಷಲಿ ಇದ್ರಾಗ ಭಾಳ ಒಳ್ಳೆಯದೆ ಸರ್, ರೈತರಿಗೆ ರೈತರಿಗೆ ಭಾಳ ಒಳ್ಳೆಯದಿದೆ ಸರ್.
ಹ್ಞೂ
ಇನ್ನೊಂದೇನೆಂದರೆ ಇದು ಕುಡಿ ಭಾಳ ಕಡಿಮೆ ಇತ್ತು ಸರ್ ನಮಗೆ, ಇವು ಬ್ರಾಂಚಸ್ ಭಾಳ ಕಡಿಮೆ ಇತ್ತು.
ಹ್ಞೂ ಹ್ಞೂ ಹಾಂ
ಇದು ಸ್ಟಾರ್ಟರ್ ಸ್ಪ್ರೇ ಮಾಡಿದಾಗಲಿದ್ದ ಭಾಳ ಬ್ರ ಬ್ರಾಂಚಸ್ ಬಂದಿದೆ, ಒಳ್ಳೆ ಚೆನ್ನಾಗಿದೆ ಸರ್.
ಹ್ಞೂ ರೀ. ಹ್ಞೂ
ಆಮೇಲೆ ಇದರಲ್ಲಿ ಎನ್ ಪಿ ಕೆ ಅಂತ ಇದೆ ಸರ್, ಭಾಳ ನ್ಯೂಟ್ರಿಯೆಂಟ್ಸ್ ಇದೆ ಸರ್, ಗಿಡಕ್ಕೆ ಏನೇನು ಬೇಕೋ ಎಲ್ಲ ಕೊಡುತ್ತೆ ಸರ್.
ಹ್ಞೂ ರೀ. ಹೌದು
ಹಂಗಾಗಿ ಭಾಳ ಚೆನ್ನಾಗಿದೆ ಸರ್ ಇದು.
ಹೌದು. ಈಗ ನೀವು ಮತ್ತು ಎಲ್ಲ ರೈತರು ಬೇರೆ ರೈತರು ಕುಡಿ ಚೂಡ್ತಾರ, ನೀವು ಆದ್ರೂ ಕುಡಿ ಚೂಟಿದ್ರ?
ಇಲ್ಲ ಸರ್, ನಾವು ಕುಡಿ ಚೂಟ್ಬೇಕಂತಿತ್ತು, ಆ ಟೈಮಲ್ಲಿ ಬೇರೆ ಕೆಲಸ ಬಂತು, ಕುಡಿ ಚೂಟೋದು ಆಗಲಿಲ್ಲ.
ಹ್ಞೂ ಹೌದು ಹ್ಞೂ
ಇವಾಗ ಏನಾಯ್ತು, ಈ ಸ್ಟಾರ್ಟ್ರು ಸ್ಪ್ರೇ ಮಾಡಿದ್ರು ಒಳ್ಳೆ ಚೆನ್ನಾಗಿ ಇದು ಬಂದಿದೆ ಸರ್, ಚಿಗುರು ಚಿಗುರು ಬಂದಿದೆ ಸರ್, ಬ್ರಾಂಚಸ್ಸು ಭಾಳ ಬಂದಿದೆ ಸರ್.
ಚಿಗುರು ಜಾಸ್ತಿ ಆಗೈತೆ ನಿಮಗೆ. ಹ್ಞೂ ರೀ. ಹ್ಞೂ
ಕುಡಿ ಚೂಟಿಲ್ಲ ಆದ್ರೂ ಸುತ್ತ ಒಳ್ಳೆ ಚೆನ್ನಾಗಿ ಇಳುವರಿ ಬರುತ್ತೆ ಅಂತೇಳಿ ನಾನು ಅಕ್ಸೆಪ್ಟ್ ಮಾಡಿದ್ದೀನಿ ಸರ್.
ಅನಿಸ್ತೈತೆ. ಈಗ ಮುಂದೂ ಏನೈತಿ ನಮ್ದು I C L ಕಂಪ್ನಿದು ಬೂಸ್ಟರ್ ಅಂತ ಹೇಳಿ ಬರುತ್ತೆ ರೀ, ಅದನ್ನು ಸ್ಪ್ರೇ ಮಾಡ್ಕೋರಿ.
ಹಾಂ ಹಾಂ ಸರ್,
ನಿಮ್ಗೆ ಅದೇನೈತಿ ಹೂಗಳ ಸಂಖ್ಯೆ ಅದನ್ನು ಹೆಚ್ಚಿಗೆ ಮಾಡಕ್ಕೆ ಹೆಲ್ಪ್ ಮಾಡ್ತೈತಿ ಮತ್ತು ಹೂ ಉದುರ್ಲಾರ್ದಂಗೆ ತಡೆಗಟ್ತೈತಿ.
ಹಾಂ ಸರ್,
ಮತ್ತು ನಿಮ್ಗೆ ಯಾವ ರೀತಿ ಅನಿಸ್ತೈತಿ ರೀ, ಈಗ ಒಂದು ಒಳ್ಳೆ ಇಳುವರಿ ಬರ್ಬೋದು ಅಂತ ಅನಿಸ್ತೈತಾ ಈ ತೊಗರಿ ಬೆಳೆಯಲ್ಲಿ ನಿಮ್ಗೆ?
ಬರುತ್ತೆ ಸರ್, ಗ್ಯಾರಂಟಿ ಬರುತ್ತೆ ಸರ್. ಏನಂದರೆ ಇವು ಬ್ರಾಂಚಸ್ ಭಾಳ ಇದೆ, ಮಗ್ಗನೂ ಭಾಳ ಹಿಡಿಯುತ್ತೆ, ಇಲ್ಲೇ ಕಾಣುತ್ತೈತಲ್ಲ ನೋಡಿ ಸರ್.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಹಾಂ ಸರ್,
ತಮ್ಮೆಲ್ಲ ಅನಿಸಿಕೆ ಮಾಹಿತಿಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.